ಶೈಲಪುತ್ರಿ ದೇವಿಯ ಪೌರಾಣಿಕ ಕಥೆ. ನವರಾತ್ರಿಯ ಮೊದಲ ದಿನದಂದು ಪೂಜಿಸಲ್ಪಡುವ ಶೈಲಪುತ್ರಿ ದೇವಿಯ ಪೌರಾಣಿಕ ಕಥೆ ಹೀಗಿದೆ. ಪೂರ್ವಜನ್ಮದ ಕಥೆ. ಶೈಲಪುತ್ರಿ ದೇವಿಯು ತನ್ನ ಪೂರ್ವಜನ್ಮದಲ್ಲಿ ದಕ್ಷ ಪ್ರಜಾಪತಿಯ ಮಗಳಾದ ಸತಿಯಾಗಿ ಜನಿಸಿದ್ದಳು. ಸತಿಯು ಶಿವನನ್ನು ಆಳವಾಗಿ ಪ್ರೀತಿಸಿ ಆತನನ್ನು ಮದುವೆಯಾಗಲು ಬಯಸುತ್ತಾಳೆ. ಆದರೆ ಅವಳ ತಂದೆಯಾದ ದಕ್ಷನಿಗೆ ಶಿವನ ಬಗ್ಗೆ ಉತ್ತಮ ಅಭಿಪ್ರಾಯವಿರುವುದಿಲ್ಲ. ಶಿವನು ಸ್ಮಶಾನವಾಸಿಯಾಗಿರುವುದು, ಭಸ್ಮವನ್ನು ಹಚ್ಚಿಕೊಳ್ಳುವುದು ಇವೆಲ್ಲ ದಕ್ಷನಿಗೆ ಇಷ್ಟವಿರುವುದಿಲ್ಲ. ಹಾಗಾಗಿ ಶಿವನೊಂದಿಗಿನ ಸತಿಯ ಮದುವೆಗೆ ದಕ್ಷನು ವಿರೋಧ ವ್ಯಕ್ತಪಡಿಸುತ್ತಾನೆ. ಆದರೂ ಸತಿಯು ತನ್ನ ನಿರ್ಧಾರದಲ್ಲಿ ಅಚಲವಾಗಿದ್ದು ಕಠಿಣ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡು ಮದುವೆಯಾಗುತ್ತಾಳೆ. ಶಿವ ಮತ್ತು ಸತಿಯ ವಿವಾಹವಾದ ನಂತರವೂ ದಕ್ಷನ ಮನಸ್ಸಿನಲ್ಲಿದ್ದ ದ್ವೇಷ ಕಡಿಮೆಯಾಗುವುದಿಲ್ಲ. ದಕ್ಷಯಜ್ಞ ಮತ್ತು ಸತಿಯ ಆತ್ಮಹತ್ಯೆ. ಒಮ್ಮೆ ದಕ್ಷನು ಒಂದು ಬೃಹತ್ ಯಜ್ಞವನ್ನು ಏರ್ಪಡಿಸುತ್ತಾನೆ. ಆ ಯಜ್ಞಕ್ಕೆ ಎಲ್ಲ ದೇವತೆಗಳು, ಋಷಿಗಳು ಮತ್ತು ಪ್ರಮುಖ ವ್ಯಕ್ತಿಗಳನ್ನು ಆಹ್ವಾನಿಸುತ್ತಾನೆ. ಆದರೆ ತನ್ನ ಅಳಿಯನಾದ ಶಿವ ಮತ್ತು ಮಗಳಾದ ಸತಿಯನ್ನು ಉದ್ದೇಶಪೂರ್ವಕವಾಗಿ ಆಹ್ವಾನಿಸುವುದಿಲ್ಲ. ತನ್ನ ತಂದೆಯ ಮನೆಯಲ್ಲಿ ನಡೆಯುತ್ತಿರುವ ಈ ಯಜ್ಞದ ಬಗ್ಗೆ ತಿಳಿದ ಸತಿಯು ಆಹ್ವಾನವಿಲ್ಲದಿದ್ದರೂ ತನ್ನ ಪತಿಯಾದ ಶಿವನ ಅನುಮತಿ ಪಡೆದು ಯಜ್ಞಕ್ಕೆ ಹೋಗಲು ನಿರ್ಧರಿಸುತ್ತಾಳೆ. ಶಿವನು ತಡೆಯಲು ಪ್ರಯತ್ನಿಸಿದರೂ ಸತಿ ತನ್ನ ತವರು ಮನೆಗೆ ಹೋಗುತ್ತಾಳೆ. ಯಜ್ಞದ ಸ್ಥಳಕ್ಕೆ ತಲುಪಿದಾಗ ಅಲ್ಲಿ ಶಿವನಿಗೆ ಅಪಮಾನ ಮಾಡುತ್ತಿರುವುದನ್ನು ಸತಿ ನೋಡುತ್ತಾಳೆ. ದಕ್ಷನು ಶಿವನನ್ನು ನಿಂದಿಸಿ ಮಾತನಾಡುತ್ತಿರುತ್ತಾನೆ. ತನ್ನ ಪತಿಗೆ ಆಗುತ್ತಿರುವ ಈ ಅಪಮಾನವನ್ನು ಸಹಿಸಿಕೊಳ್ಳಲಾಗದೆ ಸತಿಯು ತೀವ್ರ ದುಃಖಿತಳಾಗಿ ಯಜ್ಞಕುಂಡದಲ್ಲಿ ಹಾರಿ ತನ್ನ ದೇಹವನ್ನು ತ್ಯಾಗ ಮಾಡುತ್ತಾಳೆ. ಶೈಲಪುತ್ರಿಯಾಗಿ ಪುನರ್ಜನ್ಮ. ಸತಿಯು ತನ್ನ ದೇಹವನ್ನು ತ್ಯಾಗ ಮಾಡಿದ ನಂತರ ಅವಳು ಪರ್ವತಗಳ ರಾಜನಾದ ಹಿಮವಂತ, ಪರ್ವತರಾಜ ಮತ್ತು ಮೇನಾಳ ಮಗಳಾಗಿ ಪುನರ್ಜನ್ಮ ಪಡೆಯುತ್ತಾಳೆ. ಪರ್ವತರಾಜನ ಮಗಳಾದ್ದರಿಂದ ಆಕೆಗೆ ಶೈಲಪುತ್ರಿ ಎಂದು ಹೆಸರು ಬರುತ್ತದೆ. ಸಂಸ್ಕೃತದಲ್ಲಿ ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು. ಈ ಜನ್ಮದಲ್ಲಿಯೂ ಶೈಲಪುತ್ರಿಯು ಶಿವನನ್ನು ಪಡೆಯಲು ಕಠಿಣ ತಪಸ್ಸು ಮಾಡುತ್ತಾಳೆ. ಅವಳ ತಪಸ್ಸಿಗೆ ಮೆಚ್ಚಿ ಶಿವನು ಪುನಃ ಅವಳನ್ನು ಮದುವೆಯಾಗುತ್ತಾನೆ. ಶೈಲಪುತ್ರಿಯನ್ನು ಪಾರ್ವತಿ ಮತ್ತು ಹೈಮವತಿ ಎಂದು ಕರೆಯಲಾಗುತ್ತದೆ. ಶೈಲಪುತ್ರಿ ದೇವಿಯು ಶುದ್ಧತೆ, ಶಾಂತಿ ಮತ್ತು ನಿರ್ಮಲತೆಯನ್ನು ಪ್ರತಿನಿಧಿಸುತ್ತಾಳೆ. ಅವಳ ಕೈಯಲ್ಲಿ ತ್ರಿಶೂಲ ಮತ್ತು ಕಮಲ ಇರುತ್ತದೆ. ಅವಳು ವೃಷಭವಾಹಿನಿಯಾಗಿದ್ದು ಇದನ್ನು ನಂದಿ ಎಂದು ಕರೆಯಲಾಗುತ್ತದೆ. ನವರಾತ್ರಿಯ ಮೊದಲ ದಿನ ಶೈಲಪುತ್ರಿಯನ್ನು ಪೂಜಿಸುವುದರಿಂದ ಭಕ್ತರಿಗೆ ಧೈರ್ಯ, ಶಕ್ತಿ ಮತ್ತು ಯಶಸ್ಸು ದೊರೆಯುತ್ತದೆ ಎಂಬ ನಂಬಿಕೆಯಿದೆ.